ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳು ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದಾಗ ಅಥವಾ ಅನುತ್ತೀರ್ಣರಾದಾಗ ನಿಮ್ಮ ಪ್ರತಿಕ್ರಿಯೆ ಹೀಗಿರಲಿ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ Shri Manjunath Marithammanavar. S S L C ಅಥವಾ ಪಿ ಯು ಸಿ ಪರೀಕ್ಷೆಗಳಲ್ಲಿ ಅನುತ್ತೀರ್ಣ ಹೊಂದಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿಷ ಸೇವಿಸಿ ಕೆರೆ, ಬಾವಿ, ಅಣೆಕಟ್ಟುಗಳಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡು ಜೀವ ಕಳೆದುಕೊಳ್ಳುತ್ತಿರುವುದನ್ನು, ಅವಮಾನಗೊಂಡು ಮನೆ ಬಿಟ್ಟು ಹೋಗುವುದನ್ನು ನಾವಿಂದು ವೃತ್ತಪತ್ರಿಕೆಗಳು ಹಾಗೂ ಟಿ ವಿಗಳಲ್ಲಿ ಕಾಣುತ್ತಿದ್ದೇವೆ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯಲ್ಲಿ ಕಡಿಮೆ ಅಂಕ ಗಳಿಸಿದಾಗ ಅಥವಾ ಅನುತ್ತೀರ್ಣರಾದಾಗ ಪಾಲಕರು ಕೋಪದ ಅತಿರೇಕಕ್ಕೇರುತ್ತಾರೆ. ಮಕ್ಕಳನ್ನು ಬೈಯುವುದು, ಹೊಡೆಯುವುದು, ಅವಮಾನಿಸುವುದು, ನಿನ್ನ ಮುಖವನ್ನು ನನಗೆ ತೋರಿಸಬೇಡ, ಮನೆ ಬಿಟ್ಟು ಹೋಗು, ನಿನ್ನ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಿದ ಲಕ್ಷಗಟ್ಟಲೆ ಹಣವನ್ನು ಹೊಳೆಯಲ್ಲೇ ಹುಣಸೆ ಹಣ್ಣು ತೊಳೆದಂತಾಯಿತು ಎಂದು ಚುಚ್ಚಿ ಚುಚ್ಚಿ ಮಾತನಾಡುವರು. ಇದರಿಂದ ಮನನೊಂದ ಮಕ್ಕಳು ಭಾವನಾಶೂನ್ಯರಾಗಿ ಅವಿವೇಕದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಈ ವಿಷವರ್ತುಲದಿಂದ ನಮ್ಮ ಮಕ್ಕಳನ್ನು ನಾವಿಂದು ರಕ್ಷಿಸಿಕೊಳ್ಳಬೇಕಿದೆ. ದೇವರು ನಮಗೆ ಜೀವನ ನೀಡಿದ್ದು ಆತ್ಮಹತ್ಯೆ ಮಾಡಿಕೊಂಡು ಅರ್ಧಕ್ಕೆ ವಾಪಸ್ ಬಂದು ಬಿಡಲಿ ಎಂಬುದಕ್ಕಲ್ಲ, ಪರಿಪೂರ್ಣವಾಗಿ ಬದುಕಲು. ನಿಮ್ಮ ಬದುಕನ್ನು ರೂಪಿಸಿಕೊಂಡು ಸಮಾಜದ ಹತ್ತಾರು ಜನರಿಗೆ ಸಹಾಯ ಮಾಡಿ ಅವರ ಬದುಕನ್ನು ಬೆಳಗಲು ಅವಕಾಶ ಮಾಡಿಕೊಟ್ಟು ಅರ್ಥಪೂರ್ಣ ಬದುಕು ಸಾಗಿಸು ಎಂದು. ಸೋಲಾದಾಗ, ವೈಫಲ್ಯ ಹೊಂದಿದಾಗ ಭ್ರಮ ನಿರಸನವಾಗುವುದು ಸಹಜ. ದಿನಗಳೆದಂತೆ ಕ್ರಮೇಣ ಅದು ಇಳಿಮುಖವಾಗುತ್ತದೆ. ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬ ತುಡಿತ ಕಡಿಮೆಯಾಗುತ್ತದೆ. ಬದುಕಿನ ಮುಂದೆ ಬರುವ ಬೇರೆ ಬೇರೆ ದಾರಿಗಳ ಕಡೆ ಮನಸ್ಸು ತೆರೆದುಕೊಳ್ಳುತ್ತದೆ ಎಂಬ ಸತ್ಯವನ್ನು ನಿಮ್ಮ ಮಕ್ಕಳಿಗೆ ತಿಳಿಸಿಕೊಡಿ. ನಿಮ್ಮ ಮಕ್ಕಳು ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದರೆ ಅಥವಾ ಕಡಿಮೆ ಅಂಕ ಗಳಿಸಿದರೆ ಅವರನ್ನು ಕರೆದು ನಾಲ್ಕು ಸಮಾಧಾನದ ಮಾತು ಹೇಳಿ. ಅವರ ಪರೀಕ್ಷಾ ವೈಫಲ್ಯತೆಗೆ ಕಾರಣಗಳನ್ನು ಕಂಡುಹಿಡಿಯಿರಿ. ಅದಕ್ಕೆ ಸೂಕ್ತವಾದ ಪರಿಹಾರ ಕ್ರಮಗಳನ್ನು ಯೋಚಿಸಿರಿ. ಮುಂದಿನ ಪರೀಕ್ಷೆಗೆ ಹೆಚ್ಚು ಅಂಕ ಗಳಿಸುವಂತೆ ಪ್ರೋತ್ಸಾಹ ತುಂಬಿ. ಪ್ರತಿಯೊಂದು ಮಗುವಿನಲ್ಲಿಯೂ ವಿಶಿಷ್ಟ ಸಾಮರ್ಥ್ಯ ಅಡಗಿರುತ್ತದೆ. ಶೈಕ್ಷಣಿಕ ಪರೀಕ್ಷೆಯಲ್ಲಿ ವಿಫಲನಾದರೆ ಅವನಿಗಿಷ್ಟವಾದ ಕ್ಷೇತ್ರದಲ್ಲಿ ಮುಂದುವರಿಯಲು ಅವಕಾಶ ನೀಡಿ. ಕಲೆ, ಸಾಹಿತ್ಯ, ಚಿತ್ರಕಲೆ, ನೃತ್ಯ, ಸಿನಿಮಾ ಹೀಗೆ ಯಾವ ಕ್ಷೇತ್ರಕ್ಕೆ ಮಕ್ಕಳು ಉತ್ಸಾಹ ತೋರಿಸುವರೋ ಆ ಕ್ಷೇತ್ರಕ್ಕೆ ಕಾಲಿಡಲು ಪ್ರೇರೇಪಿಸಿ. ಎಷ್ಟೋ ಜನ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯಲ್ಲಿ ಕಡಿಮೆ ಅಂಕ ಗಳಿಸಿ ಪದವಿ, ಸ್ನಾತಕೋತ್ತರ ಪದವಿ ಹಂತಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಗಳಿಸಿ ವಿಜಯ ಸಾಧಿಸಿದ್ದಾರೆ. ಆ ದಿಶೆಯಲ್ಲಿ ನಿಮ್ಮ ಮಕ್ಕಳನ್ನು ಹುರಿದುಂಬಿಸಿ. ಪರೀಕ್ಷೆಯಲ್ಲಿ ನೀನು ವಿಫಲವಾಗಿದ್ದೀಯಾ, ನೀನೊಬ್ಬ ನಿಷ್ಪ್ರಯೋಜಕ, ದಂಡಪಿಂಡ ಎಂದು ಪದೇ ಪದೇ ಮೂದಲಿಸಬೇಡಿ. ಬಂಧು ಬಾಂಧವರ ಮುಂದೆ ಅವಮಾನ ಮಾಡಬೇಡಿ. ಮಕ್ಕಳಿಗೆ ಇದರಿಂದ ಆತ್ಮವಿಶ್ವಾಸ ಕುಗ್ಗಿ ಮಾನಸಿಕ ಕಿರಿಕಿರಿ ಉಂಟಾಗುತ್ತದೆ. ಉತ್ತಮ ಪ್ರಯತ್ನಕ್ಕೆ ಒಳ್ಳೆಯ ಫಲಿತಾಂಶ ಖಚಿತ.
ಮಕ್ಕಳು ಮುಂದಿನ ಪ್ರಯತ್ನದಲ್ಲಿ ಮುಂದುವರಿಯಲು ಬೆಂಬಲಿಸಿ. ಮಕ್ಕಳ ಮೇಲೆ ಅತಿಯಾದ ನಂಬಿಕೆಯಾಗಲಿ, ಅತಿಯಾದ ನಿರೀಕ್ಷೆಯಾಗಲಿ, ಅತಿಯಾದ ಅನುಮಾನಗಳಾಗಲಿ ಮೂರೂ ಯೋಗ್ಯವಲ್ಲ. ಯಾವುದೇ ಪ್ರಸಂಗದ ಫಲಿತಾಂಶದ ಸತ್ಯಾಸತ್ಯತೆ ಪರಿಶೀಲಿಸಿ ನಂತರ ಅವರನ್ನು ಸರಿದಾರಿಗೆ ತರುವುದು ಒಳ್ಳೆಯದು. ಬದುಕು ಬಹುದೊಡ್ಡ ಪರೀಕ್ಷಾರಂಗ. ಶೈಕ್ಷಣಿಕ ಪರೀಕ್ಷೆಯಲ್ಲಿ ವಿಫಲನಾದರೆ ಬದುಕೇನೂ ಮುಳುಗಿ ಹೋಗಲಿಲ್ಲ. ಮುಂದೆ ಸತತ ಪ್ರಯತ್ನ, ಪ್ರಾಮಾಣಿಕತನ, ನಿಷ್ಠೆಗಳಿಂದ ಬದುಕಿನ ಪರೀಕ್ಷಾ ರಂಗದಲ್ಲಿ ಗೆಲುವು ಸಾಧಿಸುವಂತೆ ಮಕ್ಕಳನ್ನು ಬೆಳೆಸಿರಿ. ನಿಮ್ಮ ಮಕ್ಕಳ ದಿನಚರಿ ಬಗ್ಗೆ ತೀವ್ರ ಗಮನ ಇರಲಿ. ಅವರು ಎಲ್ಲಿ ಎಡವಿದ್ದಾರೆಂದು ತಿಳಿದುಕೊಳ್ಳಿ. ಅವರ ಸ್ನೇಹ ವಲಯದ ಮೇಲೊಂದು ನಿಗಾ ಇಡಿ. ಕೇವಲ ಹೀಯಾಳಿಕೆಯಿಂದ ಯಾವುದೇ ಪ್ರಯೋಜನವಿಲ್ಲ. ಆದ್ದರಿಂದ ಮಕ್ಕಳನ್ನು ಸದಾ ಹುರಿದುಂಬಿಸಿರಿ. ನಿಮ್ಮ ಮಕ್ಕಳಲ್ಲಿಯೂ ಅಪರಿಮಿತ ಶಕ್ತಿ, ಸಾಮರ್ಥ್ಯ ಇರುತ್ತದೆ. ಅವುಗಳನ್ನು ತಿಳಿದುಕೊಂಡು ಪ್ರೋತ್ಸಾಹಿಸಿದರೆ ಸಮಾಜದ ಆಸ್ತಿಯಾಗಬಲ್ಲರು. ಶೈಕ್ಷಣಿಕ ಪರೀಕ್ಷೆಗಳಲ್ಲಿ ಯಶಸ್ಸು ಕಾಣದಿದ್ದರೂ ಬೇರೆ ಬೇರೆ ರಂಗಗಳಲ್ಲಿ ಸಾಧನೆ ಮಾಡಿದ ಮಹಾನ್ ವ್ಯಕ್ತಿಗಳ ಜೀವನ ಸಾಧನೆಯನ್ನು ತಿಳಿಸಿಕೊಡಿ. Thomas Alva Edison, Albert Einstein, Sachin Tendulkar ಮುಂತಾದವರ ಜೀವನ ನಿಮ್ಮ ಮಕ್ಕಳಿಗೆ ಮಾರ್ಗದರ್ಶಿಯಾಗಲಿ. ನಾವೆಲ್ಲರೂ ಸಾಕಷ್ಟು ಸಲ ಸೋಲನ್ನು ಅನುಭವಿಸಿದವರೇ. ಬಾಲ್ಯದಲ್ಲಿ ಸೈಕಲ್ ಕಲಿಯಲು ಹೋಗಿ ಬಿದ್ದು ಮೊಣಕಾಲು ಕೆತ್ತಿಸಿಕೊಂಡಿಲ್ಲವೇ? ಹಾಗೆಂದು ಸೈಕಲ್ ತುಳಿಯುವುದನ್ನು ಬಿಟ್ಟು ಬಿಟ್ಟಿದ್ದೇವೆಯೇ? ಮತ್ತೆ ಮತ್ತೆ ಪ್ರಯತ್ನ ಮಾಡಿ ಒಳ್ಳೆಯ ಸೈಕಲ್ ಸವಾರರಾಗಿಲ್ಲವೇ? ಈಜು ಕಲಿಯಲು ಹೋಗಿ ಮುಳುಗುತ್ತಾ ಏಳುತ್ತಾ ಒಳ್ಳೆಯ ಈಜು ಕಲಿತಿದ್ದೇವೆ. ಸೋಲು ಗೆಲುವಿನ ಮೊದಲ ಮೆಟ್ಟಿಲು. ಸೋಲೆಂಬುದು ಗೆಲುವಿನ ವಿರುದ್ಧ ಪದವೇ ಅಲ್ಲ, ಅದು ಗೆಲುವಿನ ಅವಿಭಾಜ್ಯ ಅಂಗ. ಗೆಲುವೆಂಬ ಸೌಧಕ್ಕೆ ಸೋಲೆಂಬ ಮೆಟ್ಟಿಲ ಮೂಲಕ ಹತ್ತಿ ಹೋಗಬೇಕು. ಸೋಲದಿದ್ದರೆ ಗೆಲುವಿನ ಅನುಭವವೇ ಆಗುವುದಿಲ್ಲ. ಸೋಲಿನ ಕಾರಣಗಳನ್ನು ಪತ್ತೆ ಮಾಡಬೇಕು, ಅವುಗಳನ್ನು ನಿವಾರಿಸಿಕೊಳ್ಳಬೇಕು, ಮತ್ತೆ ಸೋಲದಂತೆ ಎಚ್ಚರಿಕೆ ವಹಿಸಬೇಕು. ಶೈಕ್ಷಣಿಕ ಪರೀಕ್ಷೆಗಳಲ್ಲಿ ಸಾಧನೆ ಮಾಡುವುದಷ್ಟೇ ಯಶಸ್ಸಲ್ಲ. ಅನುತ್ತೀರ್ಣರಾದ ಮಾತ್ರಕ್ಕೆ ಬದುಕು ಮುಗಿದು ಹೋಗಲಿಲ್ಲ. ಪ್ರತಿ ವಿದ್ಯಾರ್ಥಿಯು ಅದ್ವಿತೀಯ, ಪ್ರತಿಯೊಬ್ಬರೂ ಪ್ರತಿಭಾವಂತರೇ. ಎಲ್ಲರಲ್ಲೂ ಒಂದೊಂದು ಪ್ರತಿಭೆ ಅಡಗಿರುತ್ತದೆ, ಅದು ಹೊರಬರಬೇಕಷ್ಟೇ. ನಿಮ್ಮ ಮಕ್ಕಳು ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದರೆ ಅಥವಾ ಕಡಿಮೆ ಅಂಕ ಗಳಿಸಿದರೆ ಧೃತಿಗೆಡಬೇಡಿ. ಸಂಗೀತ, ಶಿಲ್ಪಕಲೆ, ಚಿತ್ರಕಲೆ, ನಾಟಕ, ಚಲನಚಿತ್ರ ಮುಂತಾದ ಕ್ಷೇತ್ರಗಳಲ್ಲಿ ಅವರನ್ನು ತೊಡಗಿಸಿ. ಅವರಿಗಿಷ್ಟವಾದ ಕ್ಷೇತ್ರದಲ್ಲಿ ಅವರು ಮಹೋನ್ನತ ಸಾಧನೆ ಮಾಡಿ ದೊಡ್ಡ ವ್ಯಕ್ತಿಗಳಾಗಬಹುದು. ಬದುಕಿನ ಒಂದು ಬಾಗಿಲು ಮುಚ್ಚಿದರೆ ನೂರು ಬಾಗಿಲು ತೆರೆದುಕೊಳ್ಳುತ್ತದೆ ಎಂಬ ಸತ್ಯವನ್ನು ನಿಮ್ಮ ಮಕ್ಕಳಿಗೆ ತಿಳಿಸಿಕೊಡಿ. ಧನ್ಯವಾದಗಳು.